ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಗುರುವಾರ ಬೆಳಗ್ಗೆ 9 ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಅವರು ತಿಂಡಿ ತೊಗೊಂಡು ಹೋದರು. ಪಾಪಂಗೂ ತಿಂಡಿ ಮಾಡಿ ಪಲಾವ್ ಮಾಡಿದ್ದೆ. ಅವನಿಗೂ ಬಾಕ್ಸ್ಗೆ ಹಾಕಿ ಸ್ಕೂಲಿಗೆ ಕಳಿಸ್ದೆ. ಇವತ್ತು ಗುರುವಾರ ಆಗಿರೋದ್ರಿಂದ ಹಾಸಿಗೆ ಎಲ್ಲ ಎತ್ತಿ ಕ್ಲೀನಾಗಿ ಕಸ ಗುಡಿಸಿ ನೆಲ ಒರ್ಸೋಣ ಅಂತ ಎತ್ತಿದೆ. ಎಲ್ಲ ಮಾಡಿ ನಾನು ತಿಂಡಿ ತಿನ್ನೋ ಅಷ್ಟೊತ್ತಿಗೆ 11 ಗಂಟೆ ಆಗಿತ್ತು. ಸೊ ಪಾಪನು ಆಟ ಆಡ್ತಾ ಇದ್ದ. ಹಾಗೆ ತೊಡೆ ಮೇಲೆ ಹಾಕೊಂಡು ತಿಂಡಿ ತಿಂದು ನೆಕ್ಸ್ಟ್ ಚಿರು ಬರೋ ಅಷ್ಟೊತ್ತಿಗೆ ಅವ್ನಿಗೆ ಸ್ವಲ್ಪ ಅಡುಗೆ ಏನಾದರೂ ಮಾಡೋಣ ಅಂತ. ತಿಂಡಿ ಯಾವಾಗಲೂ ಸ್ವಲ್ಪ ಜಾಸ್ತಿ ಮಾಡಿವೋ, ಬಟ್ ಪಲಾವ್ ಅಲ್ವಾ, ಸ್ವಲ್ಪ ಮಾಡೋಣ ಅಂತ ಸ್ವಲ್ಪ ಮಾಡಿದ್ದೆ. ಮೊಳಕೆ ಕಟ್ಟಿದ್ದಿದ್ದು ಕಾಳಿತ್ತು, ಸೊ ಅದಕ್ಕೆ ಮೊಳಕೆ ಕಾಳು ಹಾಕಿ ಆಲೂಗಡ್ಡೆ ಬದನೆಕಾಯಿ ಎಲ್ಲ ಹಾಕಿ ಹುಳಿ ಸಾರು ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಖಾರ ರುಬ್ಬಕ್ಕೆ ಈರುಳ್ಳಿ ಮತ್ತು ಟೊಮೊಟೊ ಕರ್ಬೇವಿನ ಸೊಪ್ಪನ್ನ ಫ್ರೈ ಮಾಡಿ ತಕ್ಕೊಂಡು ಮಿಕ್ಸಿಗೆ ಹಾಕ್ಕೊತೀನಿ. ಮೊಳಕೆ ಹುರುಳಿಕಾಳು ಸಾರು ಅಂದರೆ ತುಂಬ ಇಷ್ಟ ನನಗೆ. ಬರೀ ಹುರುಳಿಕಾಳಲ್ಲಿ ಮೊಳಕೆ ಕಟ್ಟೋದಲ್ಲ, ಕಡಲೆಕಾಳಲ್ಲೇ ಆಗಲಿ, ಅಲಸಂದೆ ಕಾಳಲ್ಲೇ ಆಗಲಿ, ಯಾವ ಕಾಳಲ್ಲೇ ಆಗಲಿ ಮೊಳಕೆ ಕಟ್ಟಿದ ಸಾರು ಮಾಡಿದ್ರೆ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಅವಾಗವಾಗ ಮಾಡ್ಕೊಂಡು ತಿಂತಾ ಇರ್ತೀನಿ. ರೊಟ್ಟಿಗೆ, ಚಪಾತಿಗೆ, ಮುದ್ದೆಗೆ, ಅನ್ನಕ್ಕೆ ಎಲ್ಲರಿಗೂ ಚೆನ್ನಾಗಿರುತ್ತೆ ಎಲ್ಲದಕ್ಕೂ. ಅದಕ್ಕೆ ಮಾಡ್ತಾ ಇರ್ತೀನಿ ಅವಾಗವಾಗ. ಬದನೆಕಾಯಿ ಮರ್ತು ಬಿಟ್ಟಿದ್ದೆ, ಸೊ ಅಲ್ಲೇ ಗಿಡದಲ್ಲಿ ಬಿಟ್ಟಿತ್ತು, ಕಿತ್ಕೊಂಡು ಬಂದು ಎಲ್ಲ ನೆನೆಯೋಕೆ ಹಾಕಿ ಬಿಟ್ಟಿದ್ದೀನಿ ಸಣ್ಣದಾಗಿ ಹೆಚ್ಚಿ. ಲಾಸ್ಟಲ್ಲಿ ಇನ್ನೇನು ಕೂಗಿಸ್ಬೇಕು ಅನ್ನೋವಾಗ ಆಲೂಗಡ್ಡೆ ಬದನೆಕಾಯಿ ಹಾಕಿದ್ರೆ ಸಾಕು, ಮಿಕ್ಸಿಗೆ ಹಾಕ್ಕೊಳಕ್ಕಾಗುತ್ತೆ. ನಾನೊಂದು ಸ್ವಲ್ಪ ಬದನೆಕಾಯಿನ ಬಿಸಿನೀರಲ್ಲಿ ಮಳ್ಳೋ ನೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಕುದಿಸ್ಬಿಟ್ಟು ಅದಕ್ಕೆ ಖಾರದ್ದು ಎಲ್ಲ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಇದು ಬಿಡುತ್ತೆ, ಕಹಿ ಬಿಟ್ಟಿರುತ್ತೆ. ಕಹಿ ಇರಲ್ಲ, ಕಹಿ ಇದ್ದರೆ ಕಹಿ ಬಿಡುತ್ತೆ. ಮತ್ತು ಚಕ್ಕೆ ಲವಂಗದ ಪುಡಿ ಹಾಕ್ತೀನಿ, ಅದು ಸ್ವಲ್ಪ ಟೇಸ್ಟ್ ಕೊಡುತ್ತೆ. ನೋಡಿ, ನಾನು ಅಡುಗೆ ಮಾಡ್ತಾಯಿದ್ರೆ ನನ್ನ ಮಗ ಆಟ ಆಡ್ತಾ ಇದ್ದಾನೆ. ಕೌದಿ ಮೇಲೆ ಹಾಕಿದ್ದೆ ಮಲ್ಕೊಂಡ್ಲಿ ಆಟ ಆಡಲಿ ಅಂದರೆ ಅವನು ಕೌದಿಯಿಂದ ಈಚೆ ಬಂದು ಆ ಈರುಳ್ಳಿ ಬುಟ್ಟಿ ಎಲ್ಲ ಎಳ್ದಾಡ್ತಾ ಇದ್ದಾನೆ. ನಾನು ಅಡುಗೆ ಮನೇಲಿದ್ದರೆ ಅವನು ನಾನು ಇರೋತಕ್ಕೆ ಬಂದುಬಿಡ್ತಾನೆ ಆಟ ಆಡಿಕೊಂಡು. ಸೊ ಅದಕ್ಕೆ ಅವ್ನು ಬರೋದಕ್ಕೆ ನಾನೇ ಕೌದಿನೋ ಇಲ್ಲ ಚಾಪೆನೋ ಏನಾದರೂ ಹಾಕಿ ಬಿಟ್ಟಿರ್ತೀನಿ, ಆಟ ಆಡ್ತಾ ಇರ್ತಾನೆ.
ಈಗಂತೂ ಕಾಲು ಬಂದಿರೋದ್ರಿಂದ ಒಂದು ತವ ಇರೋದೇ ಇಲ್ಲ. ನಾನು ಎಲ್ಲಿದ್ದರೂ ಅಲ್ಲಿಗೆ ಬರ್ತಾನೆ. ಹೊರಗಡೆ ಇದ್ದರೆ ಬಾಗ್ಲ ಹತ್ರ ಬರ್ತಾನೆ, ಅಡುಗೆ ಮನೇಲಿದ್ದರೆ ಅಡುಗೆ ಮನೆಗೆ ಬರ್ತಾನೆ, ರೂಮಲ್ಲಿದ್ದರೆ ರೂಮಿಗೆ ಬರ್ತಾನೆ. ತೆವಳ್ಕೊಂಡು ತೆವಳ್ಕೊಂಡು ಬಂದುಬಿಡ್ತಾನೆ, ಎಲ್ಲೂ ಒಂದು ಕ್ಷಣ ಇರೋದೇ ಇಲ್ಲ. ಹಾಗೆ ಗಟ್ಟಿಗೆ ಮಾಡಿದ್ದೆ, ಸೊ ಅದಕ್ಕೆ ರಾಗಿ ರೊಟ್ಟಿ ಮಾಡ್ಕೊಂಡಿದ್ದೆ. ರಾಗಿ ರೊಟ್ಟಿ ಮತ್ತು ಸ್ವಲ್ಪ ಬೆಳಗ್ಗೆದೇ ರೈಸ್ ಇತ್ತು, ಅದನ್ನೇ ಇಬ್ಬರು ತಿನ್ಕೊಳೋಣ, ನೈಟ್ ಬೇಕಾದರೆ ಏನಾದರೂ ಮಾಡೋಣ ಅಂತ ಸುಮ್ಮನಾಗಿದ್ದು. ಕಾಳಿರೋದ್ರಿಂದ ರೊಟ್ಟಿಗೆ ಚೆನ್ನಾಗಿರುತ್ತೆ. ಸಾಂಬಾರು ಮಾತ್ರ ಸೂಪರಾಗಿತ್ತು. ಎಲ್ಲ ಹಂಗೆ ಕ್ಲೀನ್ ಮಾಡಿ ಬಟ್ಟೆ ಒರೆಸಿ ಬಾಕ್ಸ್ಗಳ ಮೇಲೆ. ನೈಟಿಗೆ ನಾನು ಮುದ್ದೆ ಏನಾದರೂ ಮಾಡೋಣ ಅಂದ್ಕೊಂಡೆ. ಅವರು ರಾಗಿ ಹಸಿಟ್ಟಿತ್ತು ಮಧ್ಯಾಹ್ನ ರೊಟ್ಟಿ ಮಾಡಿದ್ದಿದ್ದು, ಬರೀ ಒಂದೆರಡು ಹಟ್ಕೊಂಡಿದ್ದು ಅಷ್ಟೇ, ರೈಸ್ ಇತ್ತಲ್ಲ ಅಂತ. ಆಮೇಲೆ ಇವರು ಮುದ್ದೆ ಇನ್ನೇನು ಮಾಡ್ತೀಯಾ, ರಾಗಿ ರೊಟ್ಟಿನೇ ತಟ್ಬಿಡು, ಹೆಂಗೋ ಹಸಿಟ್ಟಿದೆಯಲ್ಲ ಅಂತ ಅಂದರು. ಸೊ ಅದಕ್ಕೆ ರಾಗಿ ರೊಟ್ಟಿನೇ ತಟ್ತಾಯಿದ್ದೆ ಬಾಳೆ ಎಲೆ ಮೇಲೆ ರೊಟ್ಟಿ ಅದನ್ನು ಬೇಯಿಸಿ. ಮತ್ತು ಸ್ವಲ್ಪ ರೈಸು ಹಾಗೆ ಇತ್ತು ರೊಟ್ಟಿ ತಿಂದಿದ್ದರಿಂದ, ರೈಸು ಮತ್ತು ರೊಟ್ಟಿ ನೈಟ್ಗೂ ಅದನ್ನೇ ಮಾಡಿಕೊಂಡು ಸಾಕ್ಬಿಡಿ ಇನ್ನೇನು ಮಾಡೋಕೆ ಹೋಗ್ತೀಯ ಅಂತ ಅಂದರು. ಮತ್ತು ಬೆಳಗ್ಗೆಗೆ ಬೇರೆ ಶುಕ್ರವಾರ,
ತೂತ ಮಾಡ್ಬೇಕು.
ಹಾಗಾಗಿ ಜಾಸ್ತಿ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಈ ಥರ ರೊಟ್ಟಿ ಬರಬೇಕು ಅಂದರೆ ಕೆಲವೊಬ್ಬರು ಬಿಸಿ ನೀರಲ್ಲಿ ಕಲಸ್ಬಿಟ್ಟು ಬೇಕಾದರೂ ರೊಟ್ಟಿ ಮಾಡ್ತಾರೆ, ತಣ್ಣೀರಲ್ಲಿ ಕಲಸ್ಬಿಟ್ಟು ಮಾಡ್ತಾರೆ.
ಇಂಥದ್ದು ಮಾಡು ಅಂಥದ್ದು ಮಾಡ್ಕೊಡ್ತೀನಿ.
ಯಾವ ಥರ ಮಾಡಿದ್ರು ಈ ಥರ ಬಾಳೆ ಎಲೆಯಲ್ಲಿ ತಟ್ಬಿಟ್ಟು ಮಾಡಿದ್ರೆ ಚೆನ್ನಾಗಿ ಬರುತ್ತೆ,
ಹೇಳಿದ ತಕ್ಷಣ ನಾನು ಮಾಡ್ಕೊಡ್ತೀನಿ.
ಒಳ್ಳೇದಾಯ್ತು,
ನನಗೆ ನಮ್ಮಮ್ಮ ಹೇಳಿದ ತಕ್ಷಣ ಮಾಡ್ಕೊಡ್ತೀನಿ.
ಕಿತ್ಕೊಂಡು ಹೋಗಲ್ಲ, ಏನೂ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಅದು.
ಒಳ್ಳೇದು. ಅಲ್ಲಿಗೆ ಹೋಗು, ನೀ ನಿಮ್ಮಮ್ಮನ ಮನೆಗೆ ಹೋಗು.
ನಿಮ್ಮಮ್ಮ ಹಿಂಗೆ ಹೇಳಿದ್ರೆ ಶಪ್ಪನ ಮಾಡಲ್ಲ.
ಮತ್ತು ಲಿಡ್ ಕ್ಲೋಸ್ ಮಾಡಿ ಬೇಯಿಸೋದ್ರಿಂದ, ತಟ್ಟೆ ಮುಚ್ಚಿ ಬೇಯಿಸೋದ್ರಿಂದ ರೊಟ್ಟಿ ಚೆನ್ನಾಗಿ ಬೇಯುತ್ತೆ, ಬೇಗ ಸಿಯೋದು ಇಲ್ಲ, ಚೆನ್ನಾಗಿ ಬೇಯುತ್ತೆ.
ಏ ಬಿಡು.
ಮತ್ತು ಬೆಳಗ್ಗೆಗೆ ಶುಕ್ರವಾರ ಆಗಿರೋದ್ರಿಂದ ತಿಂಡಿ ಏನೂ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗೋಯ್ತು ವಾರಕ್ಕೆಲ್ಲ ರೆಡಿ ಮಾಡಿಕೊಡೋಷ್ಟೊತ್ತಿಗೆ. ಅದಕ್ಕೆ ಅವನಿಗೆ ಮೊಸರನ್ನ ಮಾಡಿದ್ದೆ. ಅವ್ರು ಬೇಗ ಹೊರಟೋಗಿದ್ರು, ಅವ್ರಿಗೇನು ತಿಂಡಿ ಮಾಡಿರಲಿಲ್ಲ, ಪಾಪುಗೆ ಮಾತ್ರನೇ. ಅವನ ಹತ್ರನೇ ವಾರ ಮಾಡಿಸಿ ಬೇಗ ಹೊರಡ್ಸೋಣ ಅಂದ್ಬಿಟ್ಟು ಮೊಸರನ್ನ ಮಾಡಿದ್ದೆ. ಅವನೇನು ಒಗ್ಗರಣೆ ಏನು ಕೇಳಲ್ಲ, ಏನು ತಿಂಡಿ ಇಲ್ಲ ಅಂದರೂ ಪರವಾಗಿಲ್ಲ, ಮೊಸರನ್ನವನ್ನು ಹಾಕ್ಕೊಟ್ರೆ ತಿನ್ಕೊತಾನೆ. ಸೊ ಹಾಗೆ ಮೊಸರನ್ನ ಕಲಿಸ್ಬಿಟ್ಟು ಹಾಕಿದ್ದೆ. ಎಲ್ಲ ತೊಳ್ಕೊಂಡು ಬಂದು ದೇವ್ರ ಸಾಮಾನೆಲ್ಲ, ದೇವ್ರ ಸಾಮಾನು ಅಂದರೆ ದೀಪ, ಎರಡು ತಟ್ಟೆ ಅಷ್ಟೇ. ಸೊ ಅದನ್ನೆಲ್ಲ ತೊಳ್ಕೊಂಡು ಬಂದು, ಗಂಟೆ ಎಲ್ಲ ತೊಳ್ಕೊಂಡು ಬಂದು ಅವನಿಗೆ ಬತ್ತಿ ಹಾಕ್ಕೊಟ್ರೆ ಅವನೇ ಊದ್ಗಡ್ಡಿ ಹಚ್ಕೊಟ್ರೆ ಊದ್ಗಡ್ಡಿಲಿ ದೀಪ ಹಚ್ಬಿಡ್ತಾನೆ. ಹೂವು ಎಲ್ಲ ಇಟ್ಟು ರೆಡಿ ಮಾಡಿದ್ದೆ. ಪೂಜೆ ಮಾಡು ಅಂದರೆ ವೀಡಿಯೋ ಮಾಡ್ತಾಯಿದ್ರೆ ಈ ಥರ ಮಾಡ್ತಾನೆ.
ಯಾವಾಗಲೂ ಅವರೇ ಶುಕ್ರವಾರ ಶನಿವಾರ ವಾರ ಮಾಡಿ ಹೋಗ್ತಾರೆ. ಅಕಸ್ಮಾತ್ ಅವ್ರು ಬೇಗ ಹೋದರು ಅಂದರೆ ಮಾತ್ರ ಇವನ ಕೈಲಿ ದೀಪ ಹಚ್ಚಿಸ್ತಾರೆ. ಹಚ್ಸು ಅಂತ ಹೇಳ್ಬಿಟ್ಟು ಹೋಗ್ತಾರೆ.
ಇಟ್ಕಿರ್ತೀನಿ.
ಇವನ ಹತ್ರ ನಾನು ದೀಪ ಹಚ್ಚೋ ಅಷ್ಟೊತ್ತಿಗೆ ನನಗೆ ಸಾಕು ಸಾಕಾಗೋಗುತ್ತೆ, ಟೈಮೇ ಆಗೋಗುತ್ತೆ ಒಂದೊಂದು ಸಲ ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ. ಹೆಂಗೋ ಹೆಂಗೋ ಮಾಡಿ ಬೇಗ ಬೇಗ ಮಾಡು ಅಂತೇಳಿ ಮಾಡಿಸ್ತಾ ಇದ್ದೀನಿ.
ಹೋಗೋ ಮುಂದಕ್ಕೆ.
ಶುಕ್ಲಂ ಭರಧರಂ ವಿಷ್ಣುಂ ಶಶಿವರದಂ ಚತುರ್ಭುಜಂ ಛಾಯೆ
ಪ್ರಸನ್ನವದನಂ.
ಪ್ರಸನ್ನವದನಂ. ಮಹಾಕಾಯ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುವೇ ದೇವ ಸರ್ವಕಾರ್ಯೇಷು ಸರ್ವದಾ.
ಸ್ಕೂಲ್ಗೆ ಹೋಗಿದ್ದ. ಆಮೇಲೆ ನನ್ನ ತಂಗಿ, ಅವ್ರ ಪಾಪು, ಯಜಮಾನ್ರು ಎಲ್ಲ ಬಂದಿದ್ದರು. ಸೊ ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ದು. ಸಂಜೆ ಒಂದು 4 ಗಂಟೆ ತನಕ ಇದ್ದರು. ಆಮೇಲೆ ಅವರು ವಾಪಸ್ ಹೋದರು. ಮತ್ತು ಬೆಳಗ್ಗೆ ಸ್ವಲ್ಪ ಯಾಕೋ ಇನ್ನೂ ಇವನಿಗೆ ಚಿಕ್ಕವನಿಗೆ ಕೆಮ್ಮು ನೆಗಡಿ ಕಡಿಮೆ ಆಗಲಿಲ್ಲ, ಎಷ್ಟು ಕಷಾಯ ಹಾಕಿದ್ರು.
ಏನಾರ
ಅದಕ್ಕೆ ಒಂದು ಸಲ ಹಾಸ್ಪಿಟಲಿಗೆ ತೋರ್ಸೋಣ ಹೇಗಾರ ಆಗಲಿ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿದ್ದೆ.
ತಲೆ ಕಡಿತೈತಾ?
ಸುಮ್ಮನೆ ಇರ್ತಾ ಇರಲಿಲ್ಲ. ಪಕ್ಕದಲ್ಲಿ ಒಂದು ಆಂಟಿ ಕೂತಿದ್ರು. ಸೊ ಅವರೊಂದು ಸ್ವಲ್ಪ ಹೊತ್ತು ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ಅವ್ರ ಜೊತೆ ಚೆನ್ನಾಗಿ ಆಟ ಆಡ್ತಾ ಇದ್ದ. ಆಮೇಲೆ ಅವ್ರ ಟೋಕನ್ ಬಂತು. ನಮ್ಮದು 29 ಇತ್ತು, ಅವ್ರದ್ದು ಬಂದು 24ಏನೋ ಇತ್ತು. ಅವ್ರದ್ದು ಟೋಕನ್ ಬಂತಲ್ಲ, ಸೊ ಅದಕ್ಕೆ ಅವರು ಹೋದರು. ನಾನೇ ಎತ್ಕೊಂಡು ಆಟ ಆಡಿಸ್ತಾ ಇದ್ದೆ. ಆಮೇಲೆ ಡಾಕ್ಟ್ರೆಲ್ಲ ನೋಡಿ ಸ್ವಲ್ಪ ಕಫ ಆಗಿದೆ ಅಷ್ಟೇ ಅಂದ್ಬಿಟ್ಟು ಟಾನಿಕ್ ಬರ್ಕೊಟ್ರು ಒಂದು 5 ದಿನಕ್ಕೆ. ಅಲ್ಲೆಲ್ಲ ತೋರಿಸ್ಕೊಂಡು ಬಂದು ಆಮೇಲೆ ಹಬ್ಬಕ್ಕೆ ಸೀರೆ ತೊಗೋಬೇಕಿತ್ತು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಕೂರಿಸ್ತೀವಲ್ಲ, ಅದಕ್ಕೆ ಸೆಂಥಿಲ್ಗೆ ಹೋಗಿದ್ದು. ತುಂಬ ಚೆನ್ನಾಗಿತ್ತು. ಡೆಕೋರೇಷನ್ ಎಲ್ಲ ಸಖತ್ತಾಗಿ ಮಾಡಿದರು. ಐಟಮ್ಸ್ಗಳಂತೂ ಸಿಕ್ಕಾಪಟ್ಟೆ ಇತ್ತು, ಎಲ್ಲ ಥರ ಐಟಮ್ಸು ಇತ್ತು ಅಲ್ಲಿ. ನೋಡೋಕೆ ಎರಡು ಕಣ್ಣು ಸಾಲದು, ಯಾವ್ದು ನೋಡಿದ್ರು ಅದು ತೊಗೋಬೇಕು ಅದು ತೊಗೋಬೇಕು ಅನ್ಸೋದು. ನಮ್ಮ ಪ್ರಮೋದಯ್ಯ ಇನ್ನು ಬೈತತೆ ಅಂದ್ಬಿಟ್ಟು ಸುಮ್ಮನೆ ಹಂಗೆ ವೀಡಿಯೋ ಮಾಡಿಕೊಂಡೆ. ಅಲ್ಲೂ ಅಷ್ಟೇ ಸೇಮ್ ಲಕ್ಷ್ಮಿ ಥರನೇ ಕೂರಿಸಿ ಎಲ್ಲ ಡೆಕೋರೇಷನ್ ಮಾಡಿದರು, ಸಖತ್ತಾಗಿತ್ತು. ಸೊ ಅದಕ್ಕೆ ಹಂಗೆ ವೀಡಿಯೋ ಮಾಡಿಕೊಂಡೆ. ಎಲ್ಲ ಥರ ಐಟಮ್ಸು ಇತ್ತು ಅಲ್ಲಿ.
ಸಿಕ್ಕಾಪಟ್ಟೆ ಜನ ರಶ್ ಇತ್ತು, ಸಿಕ್ಕಾಪಟ್ಟೆ ಹಬ್ಬ ಇರೋದ್ರಿಂದ. ನಾವು ಫಸ್ಟ್ ಫ್ಲೋರ್ಗೆ ಹೋಗಿ ಸಿಂಪಲ್ ಆಗಿರೋದೇ ಸೀರೆ ತೊಗೊಳೋಣ ಅಂತ ನೋಡ್ತಾ ಇದ್ದೆ. ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಅದಕ್ಕೆ ಸಾಫ್ಟ್ ಸಿಲ್ಕಲ್ಲೇ ಎರಡು ಸೀರೆ ತೊಗೊಂಡು ಬಂದೆ. ಸುಮ್ಮನೆ ನೋಡ್ತಾ ಇದ್ದೆ ಅಷ್ಟೇ, ಯಾವ್ಯಾವ ಥರ ಇದೆ ಅಂತ ಎಲ್ಲ ತೋರಿಸ್ತಾ ಇದ್ದೆ ಪ್ರಮೋದ್ವರ್ಗು. ಎಲ್ಲ 1500 ಮೇಲೆ ಸೀರೆಗಳು ಇದೆಲ್ಲ. ಚೆನ್ನಾಗಿತ್ತು ಇದೊಂದು. ಆದರೆ ಬೇಡ ಬಿಡು, ಇನ್ನೊಂದು ಸಲ ತೊಗೊಂಡ್ರೆ ಆಯಿತು ಅದನ್ನು ಅಂದ್ಬಿಟ್ಟು ಬಂದ್ವಿ. ಸಾಫ್ಟ್ ಸಿಲ್ಕಲ್ಲಿ ಇಷ್ಟ ಆಯಿತು ನನಗೆ ಆ ಸೀರೆ. ಸೊ ಅದಕ್ಕೆ ಅದನ್ನೇ ತೊಗೊಂಡು ಬಂದ್ವಿ, ಇದು ಯಾವುದನ್ನು ತೊಗೊಂಡ್ಲಿಲ್ಲ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಯಾವ ಸೀರೆ ತೊಗೊಂಡೆ ಅಂತ. ಸೊ ಜಸ್ಟ್ ನೋಡ್ತಾ ಇದ್ದೆ ಅಷ್ಟೇ. ಎಲ್ಲ ಸೀರೆಗಳು ಚೆನ್ನಾಗಿತ್ತು. ಆಮೇಲೆ ಆಫರ್ ಕೂಡ ಬಿಟ್ಟಿದ್ದರು. ಆಮೇಲೆ buy one get one free ಕೂಡ ಇತ್ತು. ಸೊ ನಾನು ಅದರಲ್ಲೇ ನೋಡಿ ಸಾಫ್ಟ್ ಸಿಲ್ಕಲ್ಲಿ ಸೀರೆ ತೊಗೊಂಡೆ ಎರಡು. ನೆಕ್ಸ್ಟ್ ಅದಾದಮೇಲೆ ಕಿಚನ್ ಐಟಮ್ಸ್ ಎಲ್ಲ ನೋಡೋಣ ಅಂತ ಹೋದೆ. ಸೊ ಅಲ್ಲೂ ಅಷ್ಟೇ ಎಲ್ಲ ಥರದ್ದು ಇತ್ತು, ಬಟ್ ರೇಟ್ ಮಾತ್ರ ಜಾಸ್ತಿ ಇತ್ತು. ಸೊ ಏನು ತೊಗೊಂಡ್ಲಿಲ್ಲ. ಸಣ್ಣ ಪುಟ್ಟದ ಕೆಲವೊಂದು ಮಾತ್ರ ತೊಗೊಂಡೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಏನೇನು ತೊಗೊಂಡೆ ಅಂತ. ಬಟ್ ನೋಡೋಕೆ ಮಾತ್ರ ಎಲ್ಲ ಥರ ಐಟಮ್ಸು ಇತ್ತು. ಯಾವ್ದಾರ ನೋಡಲಿ ಅದು ತೊಗೋಬೇಕು ಇದು ತೊಗೋಬೇಕು ಅಂತಿದ್ದೆ. ಅವ್ರು ನೋಡಿದ್ರೆ ಯಾವುದು ಬೇಡ ಸುಮ್ಮನೆ ನಡಿ ಅಂತ ಬೈದರು. ಅದಾದಮೇಲೆ ಎಲ್ಲ ತೊಗೊಂಡು ಮಸಾಲೆ ತಿಂದು ತುಂಬ ದಿನ ಆಗಿತ್ತು. ಅದಕ್ಕೆ ಅವ್ರಿಗೆ ಗೊತ್ತಿರೋ ಅಂಗಡಿ ಹತ್ರನೇ ಹೋಗಿ ಅಲ್ಲಿ ಮಸಾಲೆ ತಿಂದು ಚಿರುಗೆ ಮತ್ತು ಅವ್ರ ಅಜ್ಜಿಗೆ ಪಾರ್ಸಲ್ ತೊಗೊಂಡು ಮನೆ ಕಡೆ ಹೋದ್ವಿ. ಮನೆಗೆ ಹೋಗಿದ ತಕ್ಷಣ ಅವರು ತಿಂದ್ಬಿಟ್ಟು, ತಿಂದಾದಮೇಲೆ ಚಿರು ಆಮೇಲೆ ಹಂಗೆ ಜ್ಯುವೆಲ್ರಿ ಅಂಗಡಿಗೂ ಹೋಗಿದ್ದು. ಪಾಪಂಗೆ ಹಂಗೆ ಕೈ ಖಡ್ಗ, ಕಾಲಿಂದು ಕಾಲಣಿಗೆ, ಆಮೇಲೆ ಸೊಂಟದ ಉಡ್ದಾರ ಅಮ್ಮ ಕಾಸು ಕೊಟ್ಟಿದ್ದರು ಅವಾಗಲೇ, ಅಲ್ಲಿಗೊಂದು ತಿಂಗಳಲ್ಲೇ ಬಂದಾಗ ಕೊಟ್ಟಿದ್ದರು. ನಾನು ಹೋದಾಗ ಅವ್ರು ಬಂದಾಗಲೂ ಕೊಟ್ಟಿದ್ದರು. ಸೊ ಅಮೌಂಟ್ ಇತ್ತು, ತೊಗೊಳಕ್ಕಾಗಿರ್ಲಿಲ್ಲ. ಸೊ ಹಂಗೆ ತುಮಕೂರ್ಗೆ ಹೋಗಿದ್ವಲ್ಲ, ಅದನ್ನು ತೊಗೊಂಡು ಬಂದ್ಬಿಡೋಣ ಅಂತ ಹಂಗೆ ಅದನ್ನು ತೊಗೊಂಡು ಬಂದಿದ್ದು. ಸೊ ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ ಜ್ಯುವೆಲರಿ ಅಂಗಡೀಲಿ. ಮನೆಗೆ ಬಂದಮೇಲೆ ನಮ್ಮ ಚಿರುಗೆ ಕೊಟ್ಟಿದ್ದಕ್ಕೆ ಎಲ್ಲ ತೋರಿಸ್ತಾ ಇದ್ದ. ಸೀರೆಗಳ್ನೆಲ್ಲ ಅವ್ರ ಅಜ್ಜಿಗೆ ತೋರಿಸಿ ಏನೇನು ತಂದಿದ್ವಿ ಅವ್ರ ಅಜ್ಜಿಗೂ ಹಂಗೆ ತೋರಿಸ್ಬಿಟ್ಟು ನಮ್ಮಮ್ಮ ಕೊಡಿಸಿದ್ದು ಅಂತ ಹೇಳಿ ಹಾಗೆ ಅಲ್ಲೇ ಹಾಕ್ಬಿಟ್ಟು ಪಾಪಂಗೆ ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಆಮೇಲೆ ನಮ್ಮನೆ ಕಡೆ ಬಂದ್ವಿ. ಸೊ ಇಷ್ಟೇ.